Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತಾ ಇದ್ದೀವಿ ಅಂದರೆ, ಫ್ಲಿಪ್ಕಾರ್ಟಲ್ಲಿ ಒಂದು ಲೆಹಂಗಾ ಆರ್ಡರ್ ಮಾಡಿದ್ವಲ್ಲ, ಅದನ್ನು ಸ್ಟಿಚ್ ಮಾಡೋದು ನೋಡ್ತಾ ಇದ್ದೀರಿ. ನಾನೀಗ ಹಿಪ್ ಬೆಲ್ಟ್ ಇದೆಯಲ್ವ, ಆ ಹೊಲಿಗೆನ ಬಿಚ್ತಾ ಇದ್ದೀನಿ. ಯಾಕಂದರೆ ಹಿಪ್ ಸೈಜ್ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಆ ಹಿಪ್ ಬೆಲ್ಟನ್ನು ಮಾತ್ರ ಸ್ಟಿಚ್ಚು ತೆಗಿತಾ ಇದ್ದೀನಿ. ಸ್ಟಿಚ್ ತೆಗೆದ್ಬಿಟ್ಮೇಲೆ ಈ ರೀತಿ ಇರುತ್ತೆ ನೋಡಿ. ಇದಕ್ಕೆ ನಾನು can can ತೊಗೊಂಡಿದ್ದೀನಿ, ಎರಡೂವರೆ ಮೀಟ್ರ್ can can ಮತ್ತು ಲೈನಿಂಗ್ ಮೂರು ಮೀಟ್ರ್ ಇದೆ. ಈಗ ನೋಡಿ, ಇಲ್ಲಿ ಅದರಲ್ಲಿ ಅವರು ಆಲ್ರೆಡಿ ಸ್ಟಿಚ್ ಮಾಡಿರ್ತಾರೆ. ನಮಗೆ ಹಿಪ್ ಸೈಜ್ ಸ್ವಲ್ಪ ಕಡಿಮೆ ಮಾಡಬೇಕು ಅನ್ನೋದಕ್ಕೋಸ್ಕರ ಎಷ್ಟು ಫ್ಲೀಟ್ಸ್ ಇದ್ದಾವೋ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹಿಡಿದು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನಾನು ಒಂದು ಎರಡೆರಡು ಇಂಚಿಗೆ ಮಾತ್ರ ಹಿಡಿತಾ ಇದ್ದೀನಿ. ಆ ಫ್ಲೀಟ್ಸ್ ಪಕ್ಕದಲ್ಲೇ ಸ್ವಲ್ಪ ಸ್ವಲ್ಪ ಹಿಡ್ಕೊಳ್ತಾ ಇದ್ದೀನಿ ನಾನು. ಇದೇ ರೀತಿ ಒಂದು ನಾಲ್ಕೈದು ಫ್ಲೀಟ್ಸನ್ನು ಹಿಡಿತಾ ಇದ್ದೀನಿ ನಾನು. ವಿಡಿಯೋದಲ್ಲಿ ಎರಡು ಎರಡು ಹಿಡಿಯೋದು ಮಾತ್ರ ತೋರಿಸಿರ್ತೀನಿ. ಈಗ ಕ್ಯಾನ್ ಕ್ಯಾನ್ನ ಮಡಚಿ ಹೊಲ್ಕೊ ಹೊಲಿ ಹೊಲ್ದ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಅಲ್ಲಿ ಫ್ಲೀಟ್ಸ್ ಎಲ್ಲ ಹಿಡಿದು ಹಿಪ್ ಸೈಜ್ ಕರೆಕ್ಟ್ ಮಾಡಿದ್ಮೇಲೆ can can ಒಳಗಡೆ ಇಟ್ಟು ಹೊಲಿತಾ ಇದ್ದೀನಿ ನಾನು. ರಿವರ್ಸ್ ಮಾಡಿ ಇಟ್ಕೊಂಡು ಈ ಥರ ಫ್ಲೀಟ್ಸ್ ಹಿಡಿದು ಮಡಚಿ ಹೊಲಿತಾ ಇದ್ದೀನಿ. ಈ ರೀತಿ ಇದ್ದ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ, ಅಂಬ್ರಲ್ಲ ಶೇಪಲ್ಲಿ ಸೂಪರಾಗಿರುತ್ತೆ ನೋಡೋಕ್ಕೆ. ನೋಡಿ, ಈ ರೀತಿ ಮಡಚ್ಕೊಂಡು ಮತ್ತೆ ಇನ್ನೊಂದು ಮಡಿ ಮಡಚಬೇಕು, ಇನ್ನೊಂದು ಮಡತೆ ಮಡಚಿ ಹೊಲಿಬೇಕು. ಇದೇ ರೀತಿ ಫುಲ್ಲು ಹಿಪ್ ಸೈಜ್ ಎಷ್ಟಿದೆಯೋ ಅಷ್ಟು ಸೈಜಲ್ಲೂ ಇದೇ ರೀತಿಯೇ ಮಡಚಿ ಮಡಚಿ ಹೊಲ್ಕೋಬೇಕಾಗತ್ತೆ. ತುಂಬ ಕಷ್ಟ ಆಗೋಯ್ತು ಇದನ್ನು ಹೊಲಿಯೋದಕ್ಕೆ, ಒಬ್ಬರ ಹೆಲ್ಪ್ ಬೇಕಾಗಿತ್ತು. ಯಾಕಂದರೆ can can ಇಟ್ಟು ಮೇಂಟೈನ್ ಮಾಡೋದು ತುಂಬ ಕಷ್ಟ. ಈಗ can can full ಹೊಲಿದಿದ್ದಾಯಿತು. ಈಗ ನಾನು ಲೈನ್ ಲೈನಿಂಗ್ನ ಮಡಚಿ ಹೊಲ್ಕೊತಾ ಇದ್ದೀನಿ. ಮಡಚಿ ಹೊಲಿದ್ಬಿಟ್ಟು ಇವಾಗ ಲೈನಿಂಗ್ನ ಆ್ಯಡ್ ಮಾಡ್ಕೋಬೇಕು ಇದರಲ್ಲಿ. ನೋಡಿ, ಈಗ ಲೈನಿಂಗ್ ಇಟ್ಟು ಹೊಲಿತಾ ಇದ್ದೀನಿ. ಲೈನಿಂಗಲ್ಲೂ ಅದೇ ರೀತಿ ಫ್ಲೀಟ್ಸ್ ಇಟ್ಕೊಳ್ತಾ ಇದ್ದೀನಿ ನಾನು. ನಿಮಗೆ ಯಾವ ರೀತಿ ಫ್ಲೀಟ್ಸ್ ಬೇಕೋ ಆ ರೀತಿ ಫ್ಲೀಟ್ಸ್ ನೀವು ಇಟ್ಕೋಬೋದು. ಫುಲ್ ಹಿಪ್ಪು ಫುಲ್ಲಾಗಿ ಬರೋ ಥರ can can ಅದೇ ರೀತಿಯೇ ಹೊಲ್ಕೋಬೇಕು. ಇದು ಲೈನಿಂಗೂ ಅಷ್ಟೇ ಫುಲ್ಲಾಗಿ ಫ್ಲೀಟ್ಸ್ ಇಟ್ಟು ಹೊಲ್ಕೋಬೇಕಾಗತ್ತೆ.
ಹೊಲಿಯೋಕ್ಕೆ ತುಂಬ ಕಷ್ಟ ಅನ್ನಿಸ್ತು. ಯಾಕೆ ಇದಕ್ಕೆ ರೇಟ್ ಅಷ್ಟು ಅಂತ ನನಗೆ ಈಗ ಅರ್ಥ ಆಯಿತು. ಫಸ್ಟ್ ಟೈಮ್ ಹೊಲಿತಾ ಇದ್ದೀನಿ ನಾನು ಲೆಹಂಗಾನ. ಈಗ ಹಿಪ್ ಬೆಲ್ಟ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅವ್ರು ಕೊಟ್ಟಿದ್ದ ಬಟ್ಟೆನೇ ಹಾಗೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಕರೆಕ್ಟಾಗಿಟ್ಟು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ ನೋಡಿ. ಇವಾಗ ಈ ರೀತಿ ಹೊಲಿದ್ರೆ ಹಿಪ್ ಬೆಲ್ಟ್ ಅಟ್ಯಾಚ್ ಆಗೋಗುತ್ತೆ. ಈಗ ಲೈನಿಂಗ್ ಜಾಯಿನ್ ಮಾಡ್ಕೊಳ್ತಾ ಇದ್ದೀನಿ ಹಿಂದ್ಗಡೆ. ಫುಲ್ಲು ಮುಗಿಸಿದ್ದಾಯ್ತಲ್ವ, ಇವಾಗ ಬ್ಯಾಕ್ ಸೈಡು ಮುಗಿಸಿದ್ದಾಯಿತು. ಓಕೆ ಫ್ರೆಂಡ್ಸ್, ಫುಲ್ಲಾಗಿ ಆದಮೇಲೆ ಈ ರೀತಿ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದಿರ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ.